Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಮ್ಮ ಮನೆಯಲ್ಲಿ ಮಾಡಿದ ಗೌರಿ ಗಣೇಶ ಪೂಜೆ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿದ್ರೆ ನಮ್ದು ಇದು ದೇವ್ರ ಮನೆ. ಇದು ತುಂಬ ಇಷ್ಟವಾಗಿ ನಾನು ಮಾಡಿಸ್ಕೊಂಡಿರೋ ದೇವ್ರ ಮನೆ. ನೋಡಿ, ಇದರಲ್ಲಿ ನಾವು ನಾನೇ ಮಾಡಿದ ಗೌರಿ ಮತ್ತು ಗಣೇಶನ ಇಟ್ಬಿಟ್ಟು ಮತ್ತು ಬೆಳ್ಳಿ ಗಣೇಶ ಗೌರಿಗೆ ನಾವು ಪೂಜೆ ಮಾಡಿದ್ದೀವಿ. ಅಲಂಕಾರನೂ ಅಷ್ಟೇ, ನನಗೆ ಹೇಗೆ ಇಷ್ಟನೋ ಹಾಗೆ ನಾನು ಮಾಡ್ಕೊಂಡಿದ್ದೀನಿ. ಏನಂದರೆ ನಂಗೆ ತುಂಬ ಸಂಭ್ರಮ, ಹಬ್ಬ ಯಾರನ್ನಾದರೂ ಕರಿಬೇಕು, ಎಲ್ಲ ಮಾಡಬೇಕು ಅನ್ನೋದು ನಂಗೆ ತುಂಬಾ ಇಷ್ಟ. ಅದು ನೆರವೇರಿಸ್ತಾ ಇದ್ದರೆ ಏನೋ ಒಂದು ಖುಷಿ ಇರುತ್ತೆ, ಒಂದು ಸಂಭ್ರಮ ಇರುತ್ತೆ. ನೋಡಿ, ಹೀಗೆ ನಾನು ನಿಮಗೆ ನಮ್ಮ ಅಡುಗೆ ಮನೇನ ತೋರಿಸ್ತೀನಿ ನೋಡಿ. ಯಾಕೆ ಅಂದರೆ ನನಗೆ ಅಡುಗೆ ಮನೆ ದೊಡ್ಡದಾಗಿರಬೇಕು ಅಂತ ನಾನು ಮಾಡಿಸ್ಕೊಂಡಿರೋದು. ಅಡುಗೆ ಮನೇನ ನೋಡಿ ನಾನು ನಿಮ್ಗೆ ತೋರಿಸಿದ್ದೀನಿ. ಗಣೇಶನಿಗೋಸ್ಕರ, ಗೌರಿಗೋಸ್ಕರ ನಾನು ಎಷ್ಟು ಥರ ತಿಂಡಿಗಳು ಎಲ್ಲ ಮಾಡಿದ್ದೆ. ಆದರೆ ಅಷ್ಟೆಲ್ಲ ಮಾಡಿದರೂ ಕೂಡ ನಾನು ಕಟ್ಟೆನೆಲ್ಲ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀನಿ ಅನ್ನೋದನ್ನು ಏನೋ ನಂಗೆ ನಿಮ್ಗೆ ತೋರಿಸ್ಬೇಕು ಅನ್ನೋ ಒಂದು ಹೆಮ್ಮೆ ಅಷ್ಟೇ. ಇದೇನು ಇನ್ನೂ ಚೆನ್ನಾಗೂ ಇಟ್ಕೊಂಡಿರ್ಬೋದು, ನಾನು ಇದನ್ನೇನು ಪ್ರಶಂಸೆ ಅಂತ ಹೇಳ್ತಿಲ್ಲ. ನೋಡಿ, ನಾನು ಇನ್ನೊಂದು ಹೇಳಿ ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಮನೇಲಿ ಕೆಲಸದವ್ರು ಕೂಡ ಇಲ್ಲ. ನನಗೆ ಅದು ಇಷ್ಟನೂ ಆಗಲ್ಲ, ನಾನು ಇಟ್ಕೊಂಡು ಇಲ್ಲ. ನಾನು ನಮ್ಮ ಸೊಸೆ ಇಬ್ಬರೂ ಎಲ್ಲ ಕೆಲಸನೂ ಕ್ಲೀನಿಂಗು ಎಲ್ಲ ಮುಗಿಸ್ಕೊಂಡು ಬಿಡ್ತೀವಿ. ನೋಡಿದ್ರೆ ನೋಡಿ, ಕಟ್ಟೆ ಎಲ್ಲ ಕ್ಲೀನಾಗಿದ್ದರೆ ಮುಂದೆ ಏನು ಅಡುಗೆ ಮಾಡಬೇಕು ಅದೆಲ್ಲ ತುಂಬ ಇಷ್ಟವಾಗಿ ನೀವು ಏನು ಮಾಡಬೇಕು ಅನ್ನೋದನ್ನು ನಿಮಗೊಂದು ತಲೆಯಲ್ಲಿ ಹೊಳೆಯುತ್ತೆ. ಅದೇ ತರಹ ನೀವು ರೆಡಿ ಮಾಡ್ಕೋಬೋದು. ಇಲ್ಲಿದ್ರೆ ಈ ಮಾಡಿದ ಅಡುಗೆಗಳದ್ದೇ ಗಲೀಜಾಗಿದ್ದರೆ ನಿಮ್ಗೇನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾ ಹೇಳೋದೇನು ಗೊತ್ತಾ, ನೀವೇನು ಮಾಡ್ತೀರೋ ಅದೆಲ್ಲ ಮಾಡಿದ ಮೇಲೆ ಎಷ್ಟೇ ಸಾಕಾಗಿದ್ರೂ ಒಂದು ಸ್ವಲ್ಪ ಕಟ್ಟೆನ ಕ್ಲೀನ್ ಮಾಡ್ಕೊಂಬಿಡಿ ಅನ್ನೋದು ನಾನು ನಿಮಗೆ ಕೊಡ್ತಾ ಇರೋ ಸಲಹೆ ಅಂದ್ಕೋಬೇಡಿ. ನಾನು ಮಾಡೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿದ್ರಾ, ಇದೇ ತರಹ ನೀವು ಹಬ್ಬಗಳಲ್ಲಾಗಲಿ ಏನೇ ಕೆಲಸಗಳು ಮಾಡಿದ್ರೂ ಚೆನ್ನಾಗಿ ನೀವು ರೆಡಿ ಆಗೋದು ಎಲ್ಲ ಅದಕ್ಕೆ ಪ್ರಾಮುಖ್ಯತೆ ಕೊಡಿ. ನೋಡಿ, ಇದೆಲ್ಲನೂ ನಾನು ಮಾಡಿರೋ ಒಂದು ಹಬ್ಬಕ್ಕೋಸ್ಕರನೇ ಅಂತ ಮಾಡಿರೋ ಒಂದು ಇದಕ್ಕೆ ಹಬ್ಬಕ್ಕೋಸ್ಕರ ಅಂತಲ್ಲ, ಇದು ನಾನು ಥರ್ಮಾಕೋಲ್ ಕಾರ್ವಿಂಗ್ ತುಂಬ ಇಷ್ಟವಾಗಿ ಮಾಡ್ತಾಯಿದ್ದೆ. ವೇಸ್ಟ್ ಥರ್ಮಾಕೋಲಲ್ಲಿ ಇದನ್ನೆಲ್ಲ ಮಾಡಿದ್ದೀನಿ. ಅದನ್ನು ಮಾಡಿರೋದನ್ನು ಹಾಗೆ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ. ಅದನ್ನು ನಿಮಗೆ ತೋರಿಸ್ಬೇಕು ಅಂತ ನನಗೆ ಆಸೆ. ನೋಡಿ, ಈಗ ನಿಮಗೆ ಗೊತ್ತಾಗತ್ತೆ, ಮನೆ ಅಂದರೆ ಒಂದು ಸ್ವಚ್ಛವಾಗಿದ್ದರೆ ನಮಗೂ ಒಂದು ಮನಸ್ಸಿಗೂ ಒಂದು ಖುಷಿ. ಮತ್ತು ಒಂದು ಏನೇ ಒಂದು ಸಂಪ್ರದಾಯ ಮಾಡಬೇಕಾದ್ರೂ ದೇವ್ರ ಮನೆಯಲ್ಲಿ ಯಾವ ಥರ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಮತ್ತು ನಾನು ಮೊದಲು ಸಾಫ್ಟ್ ಟಾಯ್ಸ್ದು ತುಂಬ ಕ್ಲಾಸಸ್ ಮಾಡ್ತಾಯಿದ್ದೆ. ಅವಾಗ ಮಾಡ್ಕೊಂಡಿರೋ ಸಾಫ್ಟ್ ಟಾಯ್ಸ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಅದ್ರದ್ದು ಅಷ್ಟೊಂದು ಕ್ರೇಜ್ ಇಲ್ಲ, ಆವಾಗ ತುಂಬ ಇತ್ತು. ಈ ಒಂದು ಇಪ್ಪತ್ತು ವರ್ಷದ ಹಿಂದೆ ಯಾರು ನೋಡಿದರೂ ಸಾಫ್ಟ್ ಟಾಯ್ಸ್ ಬಗ್ಗೆ ನನ್ನನ್ನು ಕೇಳ್ತಿದ್ರು, ಕ್ಲಾಸಿಗೆ ಬರ್ತೀವಿ ಅಂತ ಹೇಳ್ತಾಯಿದ್ರು. ನೋಡಿದ್ರಾ, ನನಗೆ ಇಷ್ಟವಾಗಿರೋದನ್ನು ನಾನು ನಿಮಗೆ ಈ ಥರ ಎಲ್ಲ ತೋರಿಸ್ತಾ ಇದ್ದೀನಿ. ಇದೇ ಥರ ನೋಡಿ, ನಮ್ಮ ವರಾಂಡದಲ್ಲಿ ಕೂಡ ನಾನು ಹೇಗೆ ಮಾಡಿರೋ ಪೇಂಟಿಂಗ್ಸು ಎಲ್ಲ ಇಟ್ಕೊಂಡಿದ್ದೀನಿ. ಮೊದಲು ತೋರಿಸಿದ್ದೀನಿ, ಈಗ ಮತ್ತೆ ಮತ್ತೆ ತೋರಿಸ್ತಿದ್ದೀನಿ ಅಂತ ಅನ್ಕೋಬೇಡಿ. ನನ್ನ ಖುಷಿ ಅದರಿಂದ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಂತ. ನೋಡಿದ್ರಾ, ನಮ್ಮ ಗೌರಿ ಗಣೇಶ ಹಬ್ಬದ ಸಂಭ್ರಮ ಹೇಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ನಾನು ತಿಳಿಸ್ತಾ ಇದ್ದೀನಿ, ಹಂಚ್ಕೊಳ್ತಾ ಇದ್ದೀನಿ ಆ ಸಂಭ್ರಮನ. ಇನ್ನೂ ತನಕ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ನಾನು ಖುಷಿಯಿಂದ ಹೇಳ್ತಾ ಇದ್ದೀನಿ. ಸ್ಟಾರ್ಟ್ ಮಾಡಿರೋದು ಈಗಾಗಲೇ ಮುನ್ನೂರ ಎಂಬತ್ತು ಎಪಿಸೋಡ್ ಆಗೋಗಿದೆ. ನೀವು ನಿಮ್ಮ ಎನ್ಕರೇಜಿಂದನೇ ಇದು ನಡೀತಾ ಇರೋದು ಅಂತ ನಾನು ಖಂಡಿತ ಯಾವೊಂದು ಇದು ಇಲ್ಲದೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಇದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.